ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಸೊ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ಅದ್ಭುತವಾದಂಥ ಒಂದು ಯೋಜನೆ ಜೊತೆಗೆ ನಿಮ್ಮ ಮುಂದೆ ಇದ್ದೇನೆ. ಸೊ ಕೇಂದ್ರ ಸರ್ಕಾರ ದೇಶದ ಹಿಂದುಳಿದವರಿಗೆ ಹಾಗೂ ಹಲವಾರು ವರ್ಗದವರಿಗೆ ಹಾಗೂ ಮಹಿಳೆಯರಿಗಾಗಿ ಹಲವಾರು ಯೋಜನೆಗಳನ್ನು ಆವಾಗವಾಗ ಜಾರಿಗೆ ತರ್ತಾನೆ ಇರುತ್ತೆ. ಆ ಒಂದು ಯೋಜನೆಗಳಲ್ಲಿ ಇವತ್ತೊಂದು ಯೋಜನೆ ಬಗ್ಗೆ ನಾನು ಡಿಸ್ಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಯೋಜನೆ ಉಜ್ವಲ ಯೋಜನೆ. ಸೊ ಫ್ರೀ ಸಿಲಿಂಡರ್ ಸ್ಕೀಮ್ ಅನ್ನೋಂಥ ಒಂದು ಕಾನ್ಸೆಪ್ಟಲ್ಲಿ, ಆ ಒಂದು ಪ್ಲ್ಯಾನಲ್ಲಿ, ಸ್ಕೀಮಲ್ಲಿ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಿಲಿಂಡರ್ ಪಡೆಯುವುದಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶ. ಸೊ ಎಲ್ರಿಗೂ ಗೊತ್ತು ಇದ್ರ ಬಗ್ಗೆ. ಎರಡು ಸಾವಿರದ ಆರು ಆರರಲ್ಲಿ ಎರಡು ಸಾವಿರದ ಆರರಲ್ಲಿ ಈ ಯೋಜನೆ ಜಾರಿಗೆ ಬಂದಿತ್ತು. ತುಂಬ ಜನರು ಕೂಡ ಇದರ ಬೆನಿಫಿಟನ್ನು ಪಡ್ಕೊಂಡಿದ್ರು. ಈಗ ಮತ್ತೆ ಅದರ ಮುಂದುವರಿದ ಭಾಗವಾಗಿ ಮಹಿಳೆಯರಿಗೆ ಮತ್ತೆ ಉಚಿತ ಗ್ಯಾಸ್ Ujjwala Yojana two point two ಎನ್ನುವಂಥ ಒಂದು ಯೋಜನೆಯ ಮೂಲಕ ಮತ್ತೆ ಇನ್ನೊಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಯೋಜನೆಯನ್ನು ಎಲ್ಲರೂ ಪಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಎಲ್ಲರಿಗೂ ಇದನ್ನು ಶೇರ್ ಮಾಡೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅರ್ಹ ಮಹಿಳೆಯರಿಗೆ ಕೇಂದ್ರ ಸರ್ಕಾರದ ಉಜ್ವಲ ಟೂ ಪಾಯಿಂಟ್ ಓ ಯೋಜನೆಯಡಿ ಉಚಿತ ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರನ್ನು ಪಡೆಯುವುದಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿರ್ತಾರೆ ಇವಾಗ. ಸೊ ಯಾಕೆ ಈ ಒಂದು ಸೌಲಭ್ಯವನ್ನು ಸರ್ಕಾರ ಒದಗಿಸ್ತಾ ಇದೆ ಸಾಮಾನ್ಯ ಜನರಿಗೆ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಗ್ರಾಮೀಣ ಮತ್ತು ನಗರ ಪ್ರದೇಶದ ಮನೆಗಳಲ್ಲಿ ಅಡುಗೆ ತಯಾರಿಕೆಗೆ ತುಂಬ ಹಳ್ಳಿಗಳಲ್ಲೆಲ್ಲ ಅಡು ಅಡುಗೆ ಮಾಡಬೇಕಾದ್ರೆ ಗ್ಯಾಸ್ ಸಿಲಿಂಡರ್ಗಳಲ್ಲಿ ಗ್ಯಾಸ್ ಸಿಲಿಂಡರ್ಗಳಲ್ಲಿ ಬಳಕೆ ಮಾಡಲಾಗುತ್ತಿದ್ದು, ಆರ್ಥಿಕವಾಗಿ ಹಿಂದುಳಿದಿರುವ ಕುಟುಂಬಗಳಿಗೆ ಗ್ಯಾಸ್ ಸಿಲಿಂಡರ್ ಸಿಗದೇ ಇರುವ ಕಾರಣ ಈ ಒಂದು ವ್ಯವಸ್ಥೆಯನ್ನು ಸರ್ಕಾರ ಅವರಿಗೆ ಉಚಿತವಾಗಿ ಕೊಡ್ತಾ ಇದೆ. ಅದಕ್ಕೆ ಆ ಆ ಒಂದು ಜನರುಗಳಿಗೆ ಸಹಾಯ ಮಾಡುವುದಕ್ಕೋಸ್ಕರ, ನೆರವಾಗುವುದಕ್ಕೋಸ್ಕರ ಕೇಂದ್ರ ಸರ್ಕಾರದಿಂದ ಉಜ್ವಲ ಟೂ ಪಾಯಿಂಟ್ ಟೂ ಯೋಜನೆಯನ್ನು ಜಾರಿಗೆ ತಂದಿದ್ದು, ಈ ಯೋಜನೆಯಡಿ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟವನ್ನು ಕೂಡ ಕೊಡಲಾಗುತ್ತೆ. ಹಾಗಾದರೆ ಉಜ್ವಲ ಟೂ ಪಾಯಿಂಟ್ ಓ ಯೋಜನೆಯ ಪ್ರಯೋಜನವನ್ನು ಪಡೆಯಲು ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಅರ್ಜಿ ಸಲ್ಲಿಸಲು ಅಗತ್ಯ ದಾಖಲಾತಿಗಳು ಏನು ಬೇಕು, ಅರ್ಜಿಯನ್ನು ಸ ಎಲ್ಲಿ ಸಲ್ಲಿಸಬೇಕು ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಆಡಿಯೋದಲ್ಲಿ ಹೇಳ್ತೀನಿ. ಕಂಪ್ಲೀಟಾಗಿ ಆಡಿಯೋವನ್ನು ಕೇಳಿ, ಎಲ್ಲೂ ಕೂಡ ಡಿಸ್ಕನೆಕ್ಟ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ಕೇಳಿ. ಕೇಳಿದ ನಂತರ ಎಲ್ರಿಗೂ ಶೇರ್ ಮಾಡಿ ಮತ್ತು ನೀವು ಕೂಡ ಇದರ ಪ್ರಯೋಜನ ಪಡೆದುಕೊಳ್ಳಿ ಅಂತ ಹೇಳ್ತಾ ಅದ್ರ ಬಗ್ಗೆ ಹೇಗೆ ಏನು ಅಂತ ಡಿಸ್ಕಸ್ ಮಾಡೋಣ ಇವಾಗ. ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯದಿಂದ ಏನು M O P N G ಅಂತ ಹೇಳ್ತೀವಿ, ಈ ಇದರ ಮೂಲಕ ಎರಡು ಸಾವಿರದ ಹದಿನಾರರಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ ಕುಟುಂಬಗಳಿಗೆ ಎಲ್ ಪಿ ಜಿಯಂತಹ ಶುದ್ಧ ಅಡುಗೆ ಇಂಧನವನ್ನು ಒದಗಿಸಲು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಜಾರಿಗೆ ತರಲಾಗಿದೆ.
ಮಹಿಳೆಯರು ಅಡುಗೆಯನ್ನು ತಯಾರಿಸು ಯಾಕೆ ತ ಯಾಕೆ ಇದನ್ನು ಸ್ಪೆಷಲಿ ರೆಡಿ ಮಾಡಿದರು ಈ ಒಂದು ಯೋಜನೆ ಅಂತ ಹೇಳಿದರೆ, ಮಹಿಳೆಯರು ಅಡುಗೆಯನ್ನು ತಯಾರಿಸುವ ಸಾಂಪ್ರದಾಯಿಕ ವಿಧಾನವನ್ನೇ ಅನುಸರಿಸ್ತಾ ಇದ್ದರು. ಫಾರ್ ಎಕ್ಸಾಂಪಲ್, ಅಡುಗೆ ಇಂಧನಗಳಂತ ನಾವು ಹೇಳ್ತೀವಿ, ಉರುವಲು ಇರ್ಬೋದು, ಕಲ್ಲಿದ್ದಲಿರ್ಬೋದು, <clears throat> ಹಸುವಿನ ಸಗಣಿ ಇರ್ಬೋದು, ಅದು ಇತ್ಯಾದಿಗಳನ್ನು ಬಳಸಿ ಏನು ಮಾಡ್ತಾಯಿದ್ರು, ಅಡುಗೆಗಳನ್ನು ಮಾಡ್ತಾಯಿದ್ರು. ಈ ಸಾಂಪ್ರದಾಯಿಕ ಅಡುಗೆ ಮಾಡೋದು ಏನಾಗ್ತಾ ಇತ್ತಂದರೆ, ಗ್ರಾಮೀಣ ಮಹಿಳೆಯರ ಮೇಲೆ, ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರ್ತಾ ಇತ್ತು. ಮತ್ತು ಪರಿಸರದ ಮೇಲೆ ಕೂಡ ಹೊಗೆಯೆಲ್ಲ ಜಾಸ್ತಿ ಇರಲಿಕ್ಕೋಸ್ಕರ ಪರಿಸರದ ಮೇಲೆ ಏನಾಗ್ತದೆ, ಹಾನಿಕಾರಕ ಪರಿಣಾಮವನ್ನು ಕೂಡ ಬೀರ್ತಾ ಇತ್ತು. ಇದನ್ನು ನಿಯಂತ್ರಣ ಮಾಡೋದಕ್ಕೆ, ಒಂದು ಮಹಿಳೆಯ ಆರೋಗ್ಯವನ್ನು ಕಾಪಾಡೋದಕ್ಕೆ, ಇನ್ನೊಂದು ಪರಿಸರದ ಮೇಲೆ ಕೂಡ ಪರಿಣಾಮವನ್ನು ಬೀರದೇ ಇರೋದಕ್ಕೆ ಈ ಒಂದು ಯೋಜನೆಯನ್ನು, ಉಜ್ವಲ ಯೋಜನೆ ಜಾರಿಗೆ ತಂದಿರುತ್ತೆ. ಹಾಗಾದರೆ ಯಾರೆಲ್ಲ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಾಗಿರ್ತಾರೆ, ಯೋಗ್ಯತೆ ಯಾರಿಗೆಲ್ಲ ಅರ್ಹತೆ ಇದೆ ಅನ್ನೋದರ ಬಗ್ಗೆ ಕಾನ್ಸೆಪ್ಟ್ ಅಂತ ಬಂದಾಗ, ಅರ್ಜಿದಾರರ ವಯಸ್ಸು ಹದಿನೆಂಟು ತುಂಬಿರಬೇಕು. ಇನ್ನೊಂದು, ಅರ್ಜಿದಾರರು ಹಿಂದುಳಿದ ವರ್ಗಕ್ಕೆ ಸೇರಿದ ಕುಟುಂಬದವರಾಗಿರಬೇಕು ಹಾಗೂ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು. ಎಸ್ ಸಿ, ಎಸ್ ಟಿ ಬುಡಕಟ್ಟು ವರ್ಗಕ್ಕೆ ಸೇರಿದವರಾಗಿರಬೇಕು. ತಮ್ಮ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸಂಪರ್ಕವನ್ನು ಹೊಂದಿರಬಾರದು. ಅಟ್ ಪ್ರೆಸೆಂಟ್ ಅವ್ರ ಮನೆಯಲ್ಲಿ ಯಾವುದೇ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ಇರಬಾರದು ಈ ಒಂದು ಯೋಜನೆ ಪಡ್ಕೋಬೇಕಾದ್ರೆ. ಮತ್ತು ಹೊಸದಾಗಿ ಮದುವೆ ಆದ ನವ ದಂಪತಿಗಳಂತ ಏನು ಹೇಳ್ತೀವಿ, ರೇಷನ್ ಕಾರ್ಡ್ ಹೊಂದಿರುವವರು, ಅವರು ಕೂಡ ಯೋಜನೆಯನ್ನು ಅರ್ಜಿಗಳನ್ನು ಸಲ್ಲಿಸ್ಬೋದು. ಈ ಅರ್ಜಿ ಸಲ್ಲಿಸೋದಕ್ಕೆ ಏನಾದರೂ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತಂದರೆ, ಒಂದು ಅರ್ಜಿದಾರರ ರೇಷನ್ ಕಾರ್ಡ್ ಬೇಕಾಗತ್ತೆ, ಎರಡು ಆಧಾರ್ ಕಾರ್ಡು, ಇನ್ನೊಂದು ಬ್ಯಾಂಕ್ ಪಾಸ್ಬುಕ್ ಮತ್ತು ಫೋಟೋ. ಇದಿಷ್ಟು I D ಪ್ರೂಫ್ಗಳ ಜೊತೆಗೆ ಏನು ಮಾಡೋದು, ಅರ್ಜಿ ಅರ್ಜಿಯನ್ನು ಸಲ್ಲಿಸ್ಬೋದು. ಹೇಗೆ ಅರ್ಜಿ ಸಲ್ಲಿಸುವುದು ಅನ್ನೋ ಕಾನ್ಸೆಪ್ಟ್ ಬಂದರೆ, ಅರ್ಜಿದಾರರು ಎರಡು ವಿಧಾನವನ್ನು ಅನುಸರಿಸಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತ ಗ್ಯಾಸ್ ಸಿಲಿಂಡರ್ ಪಡೆಯಲು ಅವಕಾಶ ಇದೆ. ಎರಡು ರೀತಿಯಲ್ಲಿ. ಒಂದು ಸ್ಟೆಪ್ ಒನ್ ಅಂತ ವಿಧಾನ ಒಂದು, ಫಾರ್ ಎಕ್ಸಾಂಪಲ್ ಗ್ಯಾಸ್ ಸಿಲಿಂಡರ್ ಸರಬರಾಜು ಏಜೆನ್ಸಿಯ ಕಚೇರಿಯನ್ನು ಭೇಟಿ ಮಾಡಿ ಅರ್ಜಿ ಸಲ್ಲಿಸಬಹುದು. ಈ ಗ್ಯಾಸ್ ಯಾರು ಸಪ್ಲೈ ಮಾಡ್ತಿರ್ತಾರಲ್ಲ, ಊರುಗಳೆಲ್ಲ ಗ್ಯಾಸ್ ಎಲ್ಲ ಸಪ್ಲೈ ಮಾಡ್ತಿರ್ತಾರೆ, ಬೇರೆ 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 ಬೇರೆಯವರು ಗ್ಯಾಸ್ ಸಪ್ಲೈ ಮಾಡ್ತಿರ್ತಾರೆ. ಅವ್ರ ಮೂಲಕ ಕೂಡ ಅವರನ್ನು ಭೇಟಿ ಮಾಡಿ ಕೂಡ ಅವರ ಆಫೀಸಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ಅಗತ್ಯ ದಾಖಲಾತಿಗಳನ್ನು ತೆಗೆದುಕೊಂಡು ಹತ್ತಿರದ ಗ್ಯಾಸ್ ಸಿಲಿಂಡರ್ ಏಜೆನ್ಸಿ ಯಾರು ಸರಬರಾಜು ಮಾಡೋದು ಅವ್ರ ಹತ್ರ ಹೋಗಿ ಕೂಡ ನಾವು ಇದ್ರ ಬಗ್ಗೆ ಅರ್ಜಿ ಹಾಕೋದಕ್ಕೆ ಕೇಳಿದರೆ ಅವರು ಕೂಡ ಸಹಾಯ ಮಾಡ್ತಾರೆ. ಇನ್ನೊಂದು ವಿಧಾನ, ಅಗತ್ಯ ದಾಖಲಾತಿಗಳನ್ನು ಸಿದ್ಧಪಡಿಸಿಕೊಂಡು ವೆಬ್ಸೈಟಿಗೆ ಹೋದರೂ ಕೂಡ ವೆಬ್ಸೈಟಿಗೆ ಹೋದರೂ ಕೂಡ ಎಸ್ ಆನ್ಲೈನಲ್ಲಿ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಂತ ವೆಬ್ಸೈಟಿಗೆ ಹೋಗಿ ಕೂಡ ಅಲ್ಲಿ ಆನ್ಲೈನಲ್ಲೂ ಕೂಡ ನೀವೇನು ಮಾಡ್ಬೋದು, ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಸೊ ಅದು ಅಲ್ಲಿ ಆನ್ಲೈನ್ ಅರ್ಜಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಆನ್ಲೈನ್ ಪೋರ್ಟಲ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಕಂಪ್ನಿಯ ಗ್ಯಾಸ್ ಸಿಲಿಂಡರ್ ಅವಶ್ಯಕತೆ ಇರುತ್ತದೆಯೋ ಇಲ್ಲ ಅದ್ರ ಮೇಲೆ ಕ್ಲಿಕ್ ಮುಂದೆ ಕ್ಲಿಕ್ ಮಾಡಿದಾಗ ಅದರ ಡೀಟೇಲ್ಸ್ಗಳನ್ನು ಒನ್ ಬೈ ಒನ್ ಕೊಡ್ತಾ ಹೋಗುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ಕ್ಲಿಕ್ ಬಟನನ್ನು ಕೇಳ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಡೀಟೇಲ್ಸ್ಗಳನ್ನು ಕೇಳುತ್ತೆ. ಆ ಡೀಟೇಲ್ಸ್ಗಳನ್ನೆಲ್ಲ ಫಿಲಪ್ ಮಾಡಿ ಅದರ ಮೂಲಕ ಅರ್ಜಿಯನ್ನು ಸಲ್ಲಿಸಿದರೆ ಫಿಸಿಕಲಿ ಕೂಡ ನೀವು ಹೋಗಿ ಗ್ಯಾಸ್ ಸರಬರಾಜು ಮಾಡೋರ ಹತ್ರನೂ ಕೂಡ ಅರ್ಜಿ ಸಲ್ಲಿಸಬಹುದು. ಇಲ್ಲ ನೀವು ಆನ್ಲೈನಲ್ಲೇ ಅರ್ಜಿ ಸಲ್ಲಿಸ್ತೀನಿ ಅಂದರೆ ಆನ್ಲೈನಲ್ಲೂ ಕೂಡ ನೀವು ಹೋಗಿ ಅರ್ಜಿ ಸಲ್ಲಿಸಬಹುದು. ಎರಡು ವಿಧಾನಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇದರ ಮೂಲಕ ಸಿಲಿಂಡರ್ ಮತ್ತು ಸ್ಟವ್ ಎರಡೂ ಕೂಡ ಸರ್ಕಾರ ಉಚಿತವಾಗಿ ಕೊಡುತ್ತೆ. ಹಾಗಾಗಿ ಮಹಿಳೆಯರಿಗೂ ಆರೋಗ್ಯವನ್ನು ಕೂಡ ಕಾಪಾಡ್ಬೋದು, ಪರಿಸರವನ್ನು ರಕ್ಷಣೆ ಮಾಡ್ಬೋದು. ಹಾಗೆ ಒಂದು ಅದ್ಭುತ ಯೋಜನೆ ಆಗಿರಲಿಕ್ಕೋಸ್ಕರ ಎಲ್ಲರಿಗೂ ಕೂಡ ಇದು ಅನುಕೂಲವಾಗಲಿ ಅನ್ನೋ ಕಾನ್ಸೆಪ್ಟ್. ತುಂಬ ಜನಕ್ಕೆ ಇದರ ಬಗ್ಗೆ ಅರಿವು ಇಲ್ಲದೇ ಇರಬಹುದು. ಹಾಗಾಗಿ ತೀರಾ ಹಿಂದುಳಿದವರಿಗೆ ಬಹಳ ಅನುಕೂಲವಾಗುತ್ತೆ ಅನ್ನೋಂಥ ಒಂದು ಯೋಜನೆಯೊಂದಿಗೆ ಇದನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಅನುಕೂಲವನ್ನು ನೀವು ಪಡ್ಕೊಳ್ಳಿ, ನಿಮ್ಮವರು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಇರಲಿ ಅಂತ ಹೇಳ್ತಾ, thank you so much.